ಏಯ್ಟ್ ಅನ್ನೋ ನಂಬರ್ ಪ್ರಪಂಚದಲ್ಲಿ ಎಂಟನೇ ತಾರೀಕೇನು ಮದುವೆ ಆಗ್ಬಾರ್ದು. ಪ್ರಪಂಚದಲ್ಲಿ ಯಾರೆಲ್ಲ ಎಂಟನೇ ತಾರೀಕು ಮದುವೆ ಆಗ್ತಾರೋ ಅವ್ರಿಗೆ ಗಂಡದಿರು ಬೇಗ ಸತ್ತೋಗ್ತಾರೆ. ನಾನು ತುಂಬ ಇಲ್ಲಿವರೆಗೂ ನೋಡಿದ್ದೀನಿ ಅಷ್ಟು ಹಂಡ್ರೆಡ್ ಪರ್ಸೆಂಟು. ಎಂಟನೇ ತಾರೀಕು ಮುಹೂರ್ತವನ್ನು ನಾವು ಹೇಳೋಕ್ಕಾಗಲ್ಲ. ತುಂಬ ಜನಕ್ಕೆ ಏನಾಗುತ್ತೆ ಗೊತ್ತಾ, ಎಲ್ಲ ಮಾಸದ ಮೇಲೆ ಮದುವೆ ಮಾಡ್ತಾರೆ. ಮಾಸಕ್ಕೂ ಗ್ರಹಗಳಿಗೂ ಒಂದೇ ಥರ ಕ್ಲ ಪ್ರತಿ ವರ್ಷ shravana masa ಬಂದಿದ ತಕ್ಷಣ ಗ್ರಹಗಳು ಅಲ್ಲೇ ಇರಲ್ಲ, ಅಲ್ಲೇ ಶನಿ ಇರಲ್ಲ. ಹೋದ ವರ್ಷ ಶನಿ ಇರ್ತಾನಲ್ಲ, ಈ ವರ್ಷ ಅಲ್ಲೇ ಇರಲ್ಲ. ಹೋದ ವರ್ಷ ಗುರುಗ್ರಹ ಇದ್ದರೆ ಈ ವರ್ಷ ಇರಲ್ಲ. ಹೋದ ವರ್ಷ ಕೇತು ಗ್ರಹ ಇದ್ದರೆ ಈ ವರ್ಷ ಕೇತು ಇರಲ್ಲ. ಇದೆಲ್ಲ shravana masa ಅಂತ ಹಿಂದೆ ಒಬ್ಬರು ಯಾರೋ ಹೇಳ್ಬಿಟ್ರು, ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಫಾಲೋ ಮಾಡ್ತೀರ, is exactly correct. ಆದರೆ ಪ್ರತಿ ವರ್ಷ ಗ್ರಹಗಳಲ್ಲಿರಲ್ಲ. ಪ್ರತಿ ವರ್ಷ ನೀವು ನಾಲ್ಕು ಶುಕ್ರವಾರದಲ್ಲಿ ಯಾವಾಗಲಾದ್ರು ಮಾಡ್ಬೋದು, ಅದು ನಿಮ್ಮ ಅನಿಸಿಕೆ, ಅದು ನಿಮಗೆ ಬಿಟ್ಟಿದಂಥ ವಿಚಾರ, ನೀವು ಮಾಡ್ಬೋದು. ಬೇಕಾದ್ರೆ ಮಾಡಿ ನೋಡಿ, ನೀವು ಎಂಟನೇ ತಾರೀಕು ಮಾಡಿ ನೋಡಿ. ಅದು ಎಂಟನೇ ತಾರೀಕು ನೀವು ಮಾಡಬೇಕಂದ್ರೂ ಕೂಡ ಸಾಕಷ್ಟು ಪ್ರಾಬ್ಲಮ್ಗಳು ನೋಡ್ತೀವಿ. ಹಬ್ಬವನ್ನು ನಾನು ನಾಲ್ಕು ವಾರನೂ ಮಾಡಿ ಅಂತಿದ್ದೀನಿ. ಪ್ರತಿ ಶುಕ್ರವಾರ ಪೂಜೆ ಮಾಡಿ ದೇವರಿಗೆ. ನೀವು varamahalakshmi habba ಮಾಡ್ತೀನಿ ಅನ್ನೋ ಫೀಲಿಂಗ್ ಅಲ್ಲ, ನೀವು ನಾಲ್ ಪ್ರತಿ ಶುಕ್ರವಾರನೂ varamahalakshmi ಮಾಡ್ತೀರ. ಪ್ರತಿ ಶುಕ್ರವಾರನೂ ಕೂಡ ನೀವು ಸಾಕಷ್ಟು ಹೂ ತಂದು ಪೂಜೆ ಮಾಡಿ, ಯಾರು ಬೇಡ ಅಂದರು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡಿ, ತುಂಬ ಒಳ್ಳೆಯದು. ಏಯ್ಟ್ ಆ್ಯಂಡ್ ಸೆವೆನ್ ಈ ಪ್ರಪಂಚದಲ್ಲಿ ನಾಯಿ, ಒಂದು ನಾಯಿ ಕೂಡ ಹೆಸರಿಡಬಾರ್ದು, ಒಂದು ಚಪ್ಪಲಿ ಕೂಡ ತಗೋಬಾರ್ದು. ಏಯ್ಟ್ ಆ್ಯಂಡ್ ಸೆವೆನಲ್ಲೆಲ್ಲ ಚಪ್ಪಲಿನೂ ಕೂಡ ತಗೋಬಾರ್ದು. ನನ್ನ ಲೈಫಲ್ಲಿ ನಾನು ಸಾಕಷ್ಟು ನ್ಯೂಮರಾಜಿಲಿ ನನ್ನನ್ನು ಬ್ರಹ್ಮ ಅಂತ ಹೇಳ್ತಾರೆ. ನನ್ನ ಕುತ್ತಿಗೆಯಲ್ಲಿ ಮಾತ್ರ ಪ್ರಪಂಚದಲ್ಲಿ ಬ್ರಹ್ಮ ಇರೋದು ಹಂಡ್ರೆಡ್ ಪರ್ಸೆಂಟ್. ಈ ಜಗತ್ತಿನಲ್ಲಿ ಬ್ರಹ್ಮನ್ ಯಾರು ಪೂಜೆ ಮಾಡೋದು? ಇದು ಯಾವುದು ಲಕ್ಷ್ಮೀ ಡಾಲರ್ ಅಲ್ಲ, ಇದು ಬ್ರಹ್ಮನ ಬ್ರಹ್ಮನ ಡಾಲರು. ನಾಲ್ಕು ಮುಖದ ಬ್ರಹ್ಮ, ಇದು ಬ್ರಹ್ಮ, ನನ್ನ ಇಷ್ಟವಾದಂಥ ಬ್ರಹ್ಮ. ಬಹಳ ವಿಶೇಷವಾಗಿ ನಾನು ತುಂಬ ಬ್ರಹ್ಮನ ಆರಾಧಿಸೋದು. ಯಾಕಂದರೆ ಬ್ರಹ್ಮ ಸೃಷ್ಟಿಕರ್ತ ಅವನೇ. ಈ ಜನ್ಮದಲ್ಲಿ ನಮ್ಮನ್ನು ಗ್ರಹಗಳು ಹೇಗೆ ಹೇಗಿರ್ತೋ ಹಾಗೆ ನಾನು ಬದುಕಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ಕೂಡ ನಾನು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀನಿ. ಭಾಳ ವಿಶೇಷವಾಗಿ ನಾನು ತುಂಬ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಬದಲಾವಣೆಗೂ ಬ್ರಹ್ಮನೇ ಕಣ, ಬ್ರಹ್ಮನ ಅತಿ ಹೆಚ್ಚು ನಾನು ಆರಾಧಿಸ್ತೀನಿ. ಅದಕ್ಕೇ ವಾಗ್ದೇವಿ ಸರಸ್ವತಿ ನನ್ನ ನಾಲ್ಗೆ ಮೇಲೆ ತಾಂಡವ ಆಡ್ತಿರೋದು ಹಂಡ್ರೆಡ್ ಪರ್ಸೆಂಟ್. ಅದಕ್ಕೇ ಎಷ್ಟು ಮೀಟ್ರ್ ಇರಬೇಕು, ಎಷ್ಟು ಗುಂಡಿಗೆ ಇರಬೇಕು ನನಗೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು ಹೇಳ್ತೇನೆ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು ಅಂತ. ನನ್ನೊಬ್ಬನ್ನೇ ಪ್ರಪಂಚದಲ್ಲಿ ಇಡೀ ವರ್ಲ್ಡಲ್ಲಿ ಫೋನ್ ಮಾಡಿದ್ರಲ್ಲ ನೀವು ಹೇಳಿದ್ದಾಗುತ್ತೆ ಅಂತ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್. ಒಬ್ಬ ಅಸ್ಟ್ರಾಲಜಿಗೂ ಆ ಮಾತುಗಳು ಹೇಳಲ್ಲ. ಇಲ್ಲಿ ಯಾವುದು ಮಗ್ಗಿಕ ಮಗ್ಗಿ ನಾವು ಹೇಳಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನೊಬ್ಬನೇ ಮಕರ ರಾಶಿಗೆ ಹೇಳಿದ್ದು hundred percent is bad time ಅಂತ. ಹಾಗಾಗಿನೇ ಎರಡನೇ ತಾರೀಕು ಈ ವರ್ಷ ಸರಿಲ್ಲ ಅಂತ ಹೇಳಿದೆ, ನೋಡಿರ್ಬೋದು. ಎರಡನೇ ತಾರೀಕು ಎ ರೇಮನ್ ಎರಡನೇ ಇಳೆಯರಾಜ ಎರಡನೇ ತಾರೀಕು ಸಾಕಷ್ಟು ಅವ್ರ ಮೇಲೆ ಕೇಸ್ಗಳಾಯಿತು ಹಂಡ್ರೆಡ್ ಪರ್ಸೆಂಟು. ಅದೇ ಥರ ತಮಿಳ್ನಾಡಲ್ಲಿ ಹಂಡ್ರೆಡ್ ಪರ್ಸೆಂಟು ಶ್ರೀಕಾಂತ್ ಅನ್ನೋರು ಎರಡನೇ ತಾರೀಕು ತುಂಬ ದೊಡ್ಡ ನ ಒಬ್ಬ ನಟ ಡ್ರಗ್ಸಲ್ಲಿ ಸಿಗಾಕೇತಾರೆ. ಅದೇ ಥರ ಮಣಿರತ್ನಂ ಎರಡನೇ ತಾರೀಕು ಲೈಫಲ್ಲಿ ಫಸ್ಟ್ ಫಿಲಮ್ ಅಟ್ಟರ್ ಫಿಲ್ಮ್ ಸಾರಿ ಕೇಳಿದರು ಹಂಡ್ರೆಡ್ ಪರ್ಸೆಂಟ್. ಮಣಿರತ್ನಂ ಅವ್ರದ್ದು ತುಂಬ ಅಟ್ಟರ್ ಫಿಲ್ಮ್ ಎರಡನೇ ತಾರೀಕು. ಎರಡನೇ ತಾರೀಕಿನ ನಂಬರ್ಸ್ is very danger. ಅದೇ ಥರ ಎರಡನೇ ತಾರೀಕು ನಂಬರ್ಸ್ ಬಗ್ಗೆ ನಾನು ಸಾಕಷ್ಟು ಹೇಳಿದೆ. ಏಳನೇ ತಾರೀಕು ಆಗಿರ್ಬೋದು, ಸಾಕಷ್ಟು ಪ್ರಾಬ್ಲಮನ್ನು ಕೊಡ್ತಾ ಹೋಗುತ್ತೆ. ಭಾಳ ವಿಶೇಷವಾಗಿ ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ನಾನು ಯಾವಾಗಲೂ ಹೇಳುವೆ ಭಾಳ ವಿಶೇಷವಾದ ವೈಬ್ರೇಷನ್, ಸಾಕಷ್ಟು ಘಟನೆಗಳನ್ನು ನಾನು ತುಂಬ ಸರಿ ಪ್ರೆಡಿಕ್ಷನ್ ಕೊಟ್ಟಿದ್ದೀನಿ. ತುಂಬ ನೀವೆಲ್ಲರೂ ಕೂಡ ಏನು ನಿರೀಕ್ಷೆ ಪಡ್ತಿರೋ ಭಾಳ ಮಿರಾಕಲ್. ಯಾಕೆ ಮಾಡಬಾರ್ದು ಅಂತ ಹೇಳ್ತೀನಿ. ಆದರೆ ಈ ಸರಿ ಯಾವುದು ಲಗ್ನಗಳು ಅಷ್ಟು ಚೆನ್ನಾಗಿಲ್ಲ, ಯಾವ ಲಗ್ನನೂ ಚೆನ್ನಾಗಿಲ್ಲ. ಯಾಕೆ ನೀವು ಮಕರ ರಾಶಿಲಿ ಏನಾಗುತ್ತೆ ಗೊತ್ತಿಕ, ಉತ್ತರಾಷಾಢ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಉತ್ತರಾಷಾಢ ನಕ್ಷತ್ರ ಏನಾಗುತ್ತೆ ಗೊತ್ತಾ ನಿಮಗೆ? ಸಿಂಹ ರಾಶಿಗೆ ಅವನು ಶನಿ ಎಂಟನೇ ಮನೆಯನ್ನಾಗ್ತಾನೆ. ಯಾವಾಗಲೂ ಕೂಡ ಈ ಉತ್ತರ ನಕ್ಷ ಕುತ್ತಿಕ ಉತ್ತರಾಷಾಢ ನಕ್ಷತ್ರವನ್ನು ಯಾವಾಗಲೂ ಬಳಸಬಾರ್ದು. ಅವನು ಅಷ್ಟಮ ಆಗ್ತಾನೆ. ಅಷ್ಟಮ ದಶೆ ಬಂದಾಗ ಮರಣವನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ನಿಮ್ಗೆ ಅಷ್ಟಮ ದಶೆ ನಿಮ್ಮ ಮನೆಯಲ್ಲಿ ಯಾರಿಗಾರು ನಡೀತಾ ಇದ್ದರೆ ಬರೆದಿಟ್ಟು ಕೇಳಿ, ನಿಮಗೆ ಹನ್ನೆರಡನೇ ಮನೆ ದಶೆ, ಹನ್ನೆರಡನೇ ಮನೆ ಭುಕ್ತಿ ನಿಮ್ಮ ಮನೆಯಲ್ಲಿ ನಡೀತಾ ಇದ್ದರೆ, ಅಷ್ಟಮಾಧಿಪತಿ ಹನ್ನೆರಡನೇ ಮನೆ ಎಂಟನೇ ಮನೆ ಭುಕ್ತಿ ನಡೀತಾ ಇದ್ದರೆ ನಿಮ್ಮ ಮಕ್ಕಳಿಗಾಗಲಿ ನಿಮಗಾಗಲಿ ನಿಮ್ಮ ಲೈಫಲ್ಲಿ ಮನೆ ಖಾಲಿ ಮಾಡೋದು, ಆಕ್ಸಿಡೆಂಟ್ ಆಗೋದು, ಗಾಡಿ ಆಕ್ಸಿಡೆಂಟ್ ಆಗೋದು ಬಹಳ ವಿಶೇಷವಾಗಿ ನಿಮ್ಮ ನಿಮಗೆ ನೋವು ಕೊಡುತ್ತೆ. ಅದೇ ರೀತಿಯಲ್ಲಿ ನಿಮ್ಗೆ ಹನ್ನೆರಡನೇ ಮನೇಲಿ ಏನಾದ್ರು ಇದ್ದಾಗ ಸೂರ್ಯಗ್ರಹ ಇದ್ದರೆ ಹನ್ನೆರಡನೇ ಮನೇಲಿ ಹಾರ್ಟ್ ಅಟ್ಯಾಕಿಂದ ಸತ್ತೋಗ್ಬಿಡೋದು, ಮತ್ತು ಅದೇ ಥರ ಗೌರ್ಮೆಂಟ್ ಕೇಸ್ಗಳಿಂದ ನೀವು ನೋವನ್ನು ಅನುಭವಿಸೋದು. ಅದೇ ಚಂದ್ರಗ್ರಹ ಇದ್ದರೆ ಮನಸ್ತಾಪಗಳನ್ನು ಸರಿಯಾಗ್ದಲ್ಲ ಹನ್ನೆರಡನೇ ಮನೇಲಿ, ಮನಸ್ಸಿಂದಲೇ ತ ಲವ್ ಮ್ಯಾರೇಜ್ ಆಗಿ ಇಲ್ಲ ತಾಯಿಗೆ ಬೈದು ತಾಯಿಯಿಂದ ಹೆಣ್ಣಿಂದ ಸೂಸೈಡ್ ಮಾಡ್ಕೊತಾರೆ, ಹೆಣ್ಮಕ್ಳಿಂದ ಸೂಸೈಡ್ ಮಾಡ್ಕೊತಾರೆ ಹನ್ನೆರಡನೇ ಮನೇಲಿ ಭಾಳ ವಿಶೇಷವಾಗಿ. ಅದೇ ಥರ ಗುರುಗ್ರಹ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಗುರುಗ್ರಹ ಇದ್ದರೆ ನಿಮಗೆ ಗುರುಗ್ರಹ ಏನಾರು ಇದ್ದರೆ ತುಂಬ ಕಾಯಿಲೆ ಬಿದ್ದು ಸತ್ತೋಗ್ಬಿಟ್ಟಿರ್ತಾರೆ, ಕಾಯಿಲೆ ಬಿದ್ದು ಸತ್ತೋಗ್ತಾರೆ, ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ನೀವು ಮರಣವನ್ನು ಹೊಂದ್ತೀರ. ಅದೇ ನಿಮ್ಗೆ ಹನ್ನೆರಡನೇ ಮನೇಲಿ ರಾಹುಗ್ರಹ ಏನಾರು ಇದ್ದರೆ ಹಾವನ್ನ ಸಾಯಿಸ್ತಿರ್ತಾರೆ, ಹಾವು ನಿಮ್ಗೆ ಅಡ್ಡ ಕಚ್ಚಿ ಸತ್ತೋಗಿರ್ತಾರೆ, ಇಲ್ಲ ಹಾವು ನಿಮ್ಮ ನಿಮ್ಮ ಲೈಫಲ್ಲಿ ಕಾಡ್ತಾ ಇರುತ್ತೆ. ಅದೇ ಕೇತು ಗ್ರಹ ಇದ್ದರೆ ನಿಮಗೆ ನಾಯಿ ನಾಯಿಯಿಂದ ನೀವು ಅನುಭವಿಸ್ತೀರ, ನಾಯಿ ಆಕ್ಸಿಡೆಂಟ್ ಮಾಡ್ತೀರ ಹಂಡ್ರೆಡ್ ಪರ್ಸೆಂಟ್, ನಾಯಿಗೂ ನಾಯಿಂದ ನಾಯಿ ಆಕ್ಸಿಡೆಂಟ್ ಆಗುತ್ತೆ. ಅದೇ ಶನಿ ಗ್ರಹ ನಿಮ್ಗೆ ಹನ್ನೆರಡನೇ ಮೇಲೆ ಆಕ್ಸಿಡೆಂಟ್ ಅಪಘಾತಗಳನ್ನಾಗುತ್ತೆ. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಶನಿಯಿಂದ ಈ ಥರ ಆಗುತ್ತೆ. ಅದೇ ಥರ ಶುಕ್ರಗ್ರಹ ಇದ್ದರೆ ಹೆಣ್ಮಕ್ಳಿಂದ ಸಿಗಾಕೆಂದರೆ ಹೆಣ್ಮಕ್ಳಿಂದ ಅವಮರ್ಯಾದೆನ ನೀವು ಅನುಭವಿಸ್ಬೇಕಾಗತ್ತೆ. ಯಾಕೆ ಈ ಗ್ರಹ ಇಲ್ಲಿದ್ದರೆ ಹಿಂಗೆ ಮಾಡುತ್ತೆ ಅಂದರೆ ಒನ್ ಆ್ಯಂಡ್ ಓನ್ಲಿ ಆರ್ಯವರ್ಧನ್ ಒಬ್ಬನೇ ಸಾಕಷ್ಟು ಈ ಪ್ರಪಂಚದಲ್ಲಿ ಪ್ರೆಡಿಕ್ಷನ್ ಮಾಡೋದು. ಯಾಕಂದರೆ ಈ ಒಂದು ಮನೆ ಮನೆಗೆ ಜ್ಯೋತಿಷ್ಯವನ್ನು ಮುಟ್ಟಿಸಿದ್ದೆ ಆರ್ಯವರ್ಧನ್. ಭಾಳ ವಿಶೇಷವಾಗಿ ನಾನು ಒಂದು ದಿವಸ ಅಲ್ಲ ಹಂಡ್ರೆಡ್ ಪರ್ಸೆಂಟು ಎರಡು ಸಾವಿರದ ಹನ್ನೊಂದು ಇವತ್ತರೆಗೂ ನಾನು ಮಾಧ್ಯಮಕ್ಕೆ ರಜೆನೇ ಕೊಟ್ಟಿಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನು ಬಂದಮೇಲೆ ಎಷ್ಟು ಜನ ಬಾಗಿಲಾಕಿ ಹೋದ್ರು, ಎಷ್ಟು ಜನ ಓಪನ್ ಆಯಿತೋ ಗೊತ್ತಿಲ್ಲ ನನಗೆ. ಹಂಡ್ರೆಡ್ ಪರ್ಸೆಂಟ್ ಆಡು ಮುಟ್ತಿರೋ ಸೊಪ್ಪಿಲ್ಲ, ಆರ್ಯವರ್ಧನ್ ನೋಡಿದಿಲ್ಲ, ಚಾನಲ್ ಇಲ್ಲ. ನಾನು ತಮಿಳಲ್ಲೂ ಕೂಡ ಮಾಡ್ತಾಯಿದ್ದೀನಿ. ನಾನು ನಿನ್ನೆ ತಮಿಳಲ್ಲಿ ಮಾಡ್ಬೇಕಾದ್ರೆ ಒಂದು ಮಾತನ್ನು ಹೇಳಿದೆ, ಯಾರೋ ಕನ್ನಡದವ್ರು ಫೋನ್ ಮಾಡಿಬಿಟ್ರು, ನನಗೆ ಭಯ ಆಗೋಯ್ತು, ತಮಿಳಲ್ಲಿ ಹೆಂಗಪ್ಪ ಮಾತಾಡೋ, ಕನ್ನಡ ಮಾತಾಡೋದು ಹೆಂಗಪ್ಪ ಅಂತಂದು ಮಾತಾಡ್ತಿದ್ದೆ. ನಾನು ತಮಿಳ್ ಚಾನಲ್ಗಳಲ್ವ ಮಾತಾಡೋದು, ನಾನು ಮಾತಾಡಿದೆ. ಅದು ಅಲ್ದಲೇ ಇನ್ನೊಬ್ಬರು ಫೋನ್ ಮಾಡಿದರು, ಒಂದು ಕಟಕ ಲಗ್ನದವರು. ಕಟಕ ಲಗ್ನದವ್ರು ಫೋನ್ ಮಾಡಿ ನಾನು ಹೇಳಿದೆ, ಕಟಕ ಲಗ್ನದವ್ರಿಗೆ ಮನೆಯೇ ದೊಡ್ಡ ಶತ್ರು ಅಂತ ಹೇಳಿದೆ. ಇಡೀ ವರ್ಲ್ಡಲ್ಲಿ ಸಬ್ಜೆಕ್ಟ್ ಯಾರಿಗೂ ಗೊತ್ತಿಲ್ಲ ಮೇಡಮ್ ಅವರೇ. ಕಟಕ ಇವಾಗ ದೇವೇಗೌಡರು ಕಟಕ ಲಗ್ನ ನನಗೆ ಗೊತ್ತು, ದೇವೇಗೌಡರ ಜಾತಕ ದೇವೇಗೌಡರ ಮುಂದೆ ನೋಡಿದ್ದೀನಿ ನಾನು, ಎಲ್ಲರದು ನೋಡಿದ್ದೀನಿ, ಇಂಥವ್ರ ಮನೆ ಸಿನಿಮಾ ನಟರದ್ದು ಎಲ್ಲರದು ನೋಡಿದ್ದೀನಿ. ದರ್ಶನ್ ಅವ್ರದ್ದು ಜಾತಕ ನೋಡಿಬಿಟ್ಟು ನಾನು ವಿಜಯಲಕ್ಷ್ಮಿ ಅವ್ರಿಗೆ ಹೇಳಿದೆ, ಮೇಡಮ್ ಬರ್ದಿಟ್ಟು ಕೇಳಿ ಇಬ್ಬರು ಚೆನ್ನಾಗಿರ್ತೀರಿ, ಏನೇ ಜಗಳಾಗಲಿ ಮುಂದೆ ಚೆನ್ನಾಗಿರ್ತೀರಿ ಅಂತ ನಾನು ಒಬ್ಬನೇ ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದಿದ್ದು. ಭಾಳ ವಿಶೇಷವಾಗಿ ಇದೇ ತಾರಾ ಮೇಡಮ್ ಅವರು ಅಷ್ಟೇ, ಇವತ್ತು ಬೆಳಗ್ಗೆ ನಿನಗೆ ಅಷ್ಟು ನಾನು ಮಾತಾಡ್ತೀನಿ, ನಾನು ಬೆಳಗ್ಗೆ ಫೋನ್ ಎತ್ತಿಲ್ಲ. ನಾನು ಶಿವಸ್ವಾಮಿ ವಾಕ್ ಮಾಡ್ತಿದ್ದೆ, ನಮ್ಮ ಡ್ರೈವರಿಗೆ ಫೋನ್ ಮಾಡಿದರೆ ವಾಕ್ ಮಾಡೋದಕ್ಕೆ ಶಿವಸ್ವಾಮಿಯವ್ರಿಗೆ ಫೋನ್ ಮಾಡಿದರು. ಈ ವೈಬ್ರೇಷನ್ ಭಾಳ ಅದ್ಭುತ.
ನನಗೊಬ್ಬನಿಗೆ ಮಾತ್ರ ಗೊತ್ತು ಸಬ್ಜೆಕ್ಟ್ ಏನು ಅನ್ನೋದು. ಭಾಳ ವೈಬ್ರೇಷನ್. ಯಾಕೆ ಈ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗಿರೋ ನಂಬಿಕೆ, ಅಸ್ಟ್ರಾಲಜಿ ಮೇಲಿರೋ ನಂಬಿಕೆ. ಯಾಕೆ varamahalakshmi by ಎಂಟನೇ ತಾರೀಕು ನಂಬರ್ ಚೆನ್ನಾಗಿಲ್ಲ, ರಾಶಿನೂ ಯಾಕೆ ಚೆನ್ನಾಗಿಲ್ಲ ಅನ್ನೋದು ಒಂದು ಪಾಯಿಂಟ್ಸ್ನ ಹೇಳ್ತಾ ಇದ್ದೀನಿ. ಗ್ರಹಗಳು ಯಾರನ್ನೂ ಕೂಡ ಬಿಡಲ್ಲ, ಗ್ರಹಗಳು ಯಾರನ್ನೂ ಬಿಡಲ್ಲ. ನೋಡಿ, ಭಾಳ ವಿಶೇಷ. ಎರಡನೇ ತಾರೀಕು ಇದೇ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರು ಹೊಸ್ಮನೆಗೆ ಹೋದರು. ಭಾಳ ವಿಶೇಷ. ಆ ವರ್ಷ ಸರಿ ಇಲ್ಲ ಅಂತ ನಾನು ಪ್ರೆಡಿಕ್ಷನ್ ಮಾಡಿದ್ದೆ. ಅದು ಅಕ್ಷಯ ತೃತೀಯ ದಿವಸನೇ ಹೋಗಿದ್ರು ಹಂಡ್ರೆಡ್ ಪರ್ಸೆಂಟ್. ಅಕ್ಷಯ ತೃತೀಯ ದಿವಸ ಹೋಗಿ ಭಾಳ ವಿಶೇಷ ಇಂಪ್ರೂವ್ಮೆಂಟೇ ಕಾಣಲಿಲ್ಲ. ಜನ ಏನಾಗುತ್ತೆ ಗೊತ್ತಾ, ಅಡಿಟ್ ಮಾಡಿದ್ದಾರೆ. ಅಡಿಟ್ ಮಾಡೋದು ಗ್ರಹಗಳನ್ನು ನೀವು ತಿಳ್ಕೋಬೇಕು. ಇವತ್ತು ಎಲ್ಲರೂ ಜ್ಯೋತಿಷ್ಯ ಕಲಿತವ್ರೆ, ಎಲ್ಲ ಯಾವ ಯೂಟ್ಯೂಬ್ ನೋಡಿದ್ರು ಅವರೇ ಹೇಳ್ತಾ ಇರ್ತಾರೆ. ಖಂಡಿತಲ್ಲೂ ಕೂಡ ನಾನು ನೋಡಿರೋ ಯೂಟ್ಯೂಬ್ ನೋಡ್ತೀನಲ್ವಾ, ಅವ್ರವ್ರ ಮನೆ ಆಗಲ್ಲ. ನಾನು ನೋಡಿರೋ ಪ್ರಕಾರ ಅವ್ರು ಉಳ್ಕೊಳಕ್ಕಾಗಲ್ಲ, ಅವ್ರು ಬಂದು ಊರ ಇರ್ತಾರೆ. ನನಗೆ ನಗು ಬರ್ತಾ ಇರುತ್ತೆ, ಅಲ್ಲಿ ಇವರೆಲ್ಲ ಕಿಲಾಡಿ ನನ್ನ ಮಗನವೆಲ್ಲ ಗೊತ್ತಿತ್ತು ನನಗೆ, ಇವರೆಲ್ಲ ಬಂದು ಬುದ್ಧಿ ಹೇಳ್ತಾರಲ್ಲಪ್ಪ ಅಂತ. ಮಗ್ಗಿಕ ಮಗ್ಗಿ ಕಲ್ತವ್ರಲ್ಲ ಅಷ್ಟೆಲ್ಲ ಹೇಳೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟು ತಾ ಭಾಳ ವಿಶೇಷ. ಇವಾಗ ದರ್ಶನ್ ಅವ್ರನ್ನ ಎಲ್ಲರೂ ಕೆಣಕ್ತಾರೆ. ಜನ್ ಇವಾಗ ಯಶ್ ಬಂದು ಸಿನಿಮಾ ಇಟ್ಟಾಯಿತು, ಜನಗಳ ಜೊತೆ ಅವ್ರು ಇಟ್ಟಾಗ್ನಲ್ಲ, ಸಿನಿಮಾ ಇಟ್ಟಾಯ್ತು. ದರ್ಶನ್ ಹಂಗಲ್ಲ, ಜನಗಳ ಜೊತೆ ಇಟ್ಟಾದರು, ಜನಗಳ ಜೊತೆ ಬೆರೆತರು, ಜನಗಳ ಜೊತೆ ಸೇರಿದರು. ಭಾಳ ವಿಶೇಷ. ರಜನಿಕಾಂತ್ ಥರ ಅವರು ಜನಗಳ ಜೊತೆ ಬೆರೆತ್ಬಿಟ್ರು, ಭಾಳ ಮಿರಾಕಲ್. ಇವಾಗ ಜ ಇವಾಗ ನಾ ನಾಯಿ ಬಗಳಿರು ಬೂಲ ಕಾಳಾಗುತ್ತೆ ನಂಗೆ ಆಯಿತು. ದರ್ಶನ್ ಯಾರು ಬಗಳಿರು ತಲೆ ಕೆಡ್ಸ್ಕೊಳಕ್ಕಲ್ಲ. ಯಾಕೆ ಅಂದರೆ ಏರೋ ಯಾರೋ ಕಡ್ದು ದಬಾಕಿರೋರು ಬಗ್ಳದಾಗ ಏನೋ ಅನ್ಬೋದು, ಇನ್ನೂ ಏನು ಗೊತ್ತಿಲ್ಲ, ಕುನ್ನಿಗಳೆಲ್ಲವೂ ಕೂಡ ಮಾತಾಡ್ತವೆ ಅಂದರೆ ಅವಕ್ಕೆಲ್ಲ ತ ಉತ್ತರ ಕೊಡೋಕ್ಕಾಗತ್ತಾ? ಭಾಳ ವಿಶೇಷವಾಗಿ ನಾನು ಎಷ್ಟು I P L ಮಾಡಿದ್ದೀನಿ, ಎಷ್ಟು ಕಮೆಂಟ್ ಮಾಡಿದ್ದೀನಿ, ನಂಗೆ ದೇವ್ರು ನಂಗೆ ಓದೋಕೆ ಕೊಡ್ನಲ್ಲ. ಭಾಳ ಮಿರಾಕಲ್. ನಂಗೆ ತಾರಾ ಮೇಡಮ್ ಹೇಳಿದಾಗ ಓದೋಕೆ ಬರೋಕ್ಕಿಲ್ಲ ಅಂದರೆ. ಹಂಗಂತೇನು ರಾಜ್ಕುಮಾರ್ ಅವರು ಓದಿಲ್ಲಪ್ಪ, ಎಷ್ಟು ದೊಡ್ಡ ವ್ಯಕ್ತಿ, ತಮಿಳ್ನಾಡಲ್ಲಿ ಸಿ ಎಮ್ ಎ ಆಗಿದ್ದಾರೆ. ಭಾಳ ಮಿರಾಕಲ್. ಇವತ್ತು ನೋಡಿರ್ಬೋದು, ಮಂಗಳೂರಲ್ಲೊಬ್ಬರು ಕೇರಳದಲ್ಲಿ ರೈಲ್ವೆ ಸ್ಟೇಷನ್ ಮೂಟೆ ಹೊರ್ತಿರ್ತಾರೆ, ಆದ್ರಲ್ಲಿ ಇಂಟರ್ನೆಟ್ ತಗೊಂಡು ಇವಾಗ ಮತ್ತೆ ಓದಿ I A S officer ಆಗಿದ್ದಾರೆ. ಮೊನ್ನೆ ಒಂದು ವೀಡಿಯೋ ನಾನು ನೋಡಿದೆ, ಭಾಳ ಮಿರಾಕ್. ಒಂದು ಅಜ್ಜಿ ಎಷ್ಟೋ ವರ್ಷದ ಮೇಲೆ ಓದಿ ಸ್ಕೂಲಿಗೆ ಹೋಗಿ ಪಾಸಾಗಿತ್ತು. ಇಲ್ಲಿ ಏನಕ್ಕೆ ಮಕರ ರಾಶಿನೇ ಬೇಡ, ಎಂಟನೇ ತಾರೀಕೆ ಬೇಡ ಅಂತ ಹೇಳ್ತಿದ್ದೀನಿ ಅಂದರೆ, ಇದು ಬಂದು ಏಯ್ಟ್ ಆ್ಯಂಡ್ ಸೆವೆನ್ ಈ ಪ್ರಪಂಚದಲ್ಲಿ ನಾನು ನಂಬಲ್ಲ. ಭಾಳ ವಿಶೇಷ. ಅವತ್ತು ನಾನು ಚಪ್ಪಲಿ ಕೂಡ ತಗೊಳಲ್ಲ. ನೀವು ಪೂಜೆ ಮಾಡಿ, ನಮ್ಮನೇಲೂ ನಾನು ಡೈಲಿ ಪೂಜೆ ಮಾಡ್ತೀನಿ, ಪೂಜೆ ಮಾಡಿ. ಆದರೆ ವರಮಹಾಲಕ್ಷ್ಮಿನ ಗ್ರ್ಯಾಂಡ್ ಪೂಜೆನ ನೀವು ಹದಿನೈದನೇ ತಾರೀಕು ಮಾಡಿ, ಇಲ್ಲ ಇಪ್ಪತ್ತೆರಡಕ್ಕೆ ಮಾಡಿ. ಹದಿನೈದು ಸೂಪರ್ ಡೇಟು, ಭರಣಿ ನಕ್ಷತ್ರ ಬರುತ್ತೆ, ತುಂಬ ಬ್ಯೂಟಿಫುಲ್. ಅಯ್ಯೋ, ನಿಮ್ಮ ಭರಣಿ ನಕ್ಷತ್ರ ಸಿಗೋಕ್ಕೆ ಪುಣ್ಯ ಮಾಡಿರ್ಬೇಕು. ಕೋಟ್ಯಾಧೀಶ್ವರ ನೋಡಿ, ರಮ್ಯವ್ರು ಏನಪ್ಪ, ರಮ್ಯವ್ರಿಗೂ ಈ ಸುದೀಪ್ಗೂ ಸು ದರ್ಶನ್ ಅವ್ರ ಫಾಲೋವರ್ಸ್ಗೆ ಏನು ಸಂಬಂಧ? ಅವರು ಕೂಡ ಇಪ್ಪತ್ತೊಂಬತ್ತನೇ ತಾರೀಕು, ಅವರು ನಂಬರ್ ಟೂನೇ. ನಾನು ಹೇಳ್ದವರೆಲ್ಲ ವೈರಲ್ ಆಗ್ತಲೇ ಇರ್ತಾರೆ. ಯಾಕೆ ಆಗ್ತಾರೆ? ಇದು ಆರ್ಯವರ್ಧನ್ ಪ್ರೆಡಿಕ್ಷನ್ ಮಾಡಿದಂಥ ಒಂದು ವೈಬ್ರೇಷನ್. ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.